Belagavi ನ ಸುದ್ದಿ ಇದು. ಕೊಚ್ಚ ಹೋಗಿದ್ದು 700 ಕೋಟಿ, ಆದ್ರೆ ಸಿಕ್ಕಿದ್ದು 70 ಕೋಟಿ. ಏನ್ ಕತೆ ಇದು? Belagavi ಜಿಲ್ಲಾಡಳಿತದ ಬಿಡಿಗಾಸಿನ ಪರಿಹಾರದ ಸುದ್ದಿ ಇದು. ಸಂತ್ರಸ್ತರ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಬಕಾಸುರನ ಹೊಟ್ಟೆಗೆ ಅರಕಾಸಿನ ಮಜ್ಜಿಗೆ ಅನ್ನಂತಾಗಿದೆ ಈ ಜಿಲ್ಲಾಡಳಿತದ ನಡೆ. ಕೊಚ್ಕೊಂಡು ಹೋಗಿದ್ದು 700 ಕೋಟಿ. 2 ತಿಂಗಳ ಕಾಲ ಮುಂಗಾರಿನ ಆರ್ಭಟಕ್ಕೆ Belagavi ಜನ ತತ್ತರಿಸೋಗಿದ್ರು. ಕೃಷ್ಣ, ಘಟಪ್ರಭಾ, ಮಲಪ್ರಭಾ ಈ ನದಿ ಪಾತ್ರದ 62,000 ಎಕರೆ ಬೆಳೆ ಹಾನಿಯಾಗಿತ್ತು. ಅಂದ್ರೆ 2 ತಿಂಗಳಲ್ಲಿ ಅಂದಾಜು ಹಾನಿಯಾದದ್ದು 700 ಕೋಟಿ ಮೌಲ್ಯದ ಬೆಳೆ. ಆದ್ರೆ ಜಿಲ್ಲಾಡಳಿತ ಕೇವಲ 70 ಕೋಟಿ ಪರಿಹಾರದ ಭರವಸೆ ಕೊಟ್ಟಿದೆ. ಸಾಲ ಸೂಲ ಮಾಡಿ ಬೆಳೆದ ಬೆಳೆ ಬಹುತೇಕ ಮುಂಗಾರು ಬೆಳೆ ಜಲಸಮಾಧಿಯಾಗೋಯ್ತು. ಪರಿಹಾರ ಆದ್ರೂ ಸಿಗುತ್ತಾ ಅಂತ ನೋಡ್ತಿದ್ರೆ ಸಿಗ್ತಾ ಇರೋದು ಅರಕಾಸಿನ ಮಜ್ಜಿಗೆ. ಕಂದಾಯ, ಕೃಷಿ, ತೋಟಗಾರಿಕಾ ಇಲಾಖೆ ಸರ್ವೆ ಮಾಡ್ತು. 24,500 ಹೆಕ್ಟೇರ್ ಕೃಷಿ ಜಮೀನಿಗೆ ಹಾನಿ ಅಂತ ಸರ್ವೆ ವರದಿ ಬಂದಿದೆ. ಪ್ರತಿ ಹೆಕ್ಟೇರ್ ನೀರಾವರಿ ಜಮೀನಿಗೆ 17,000 ರೂಪಾಯಿ ಪರಿಹಾರ, ನಾನ್ ನೀರಾವರಿಗೆ 8,000 ರೂಪಾಯಿ ಪರಿಹಾರ ನಿರ್ಧಾರ ಆಗಿರೋದು. ಎಷ್ಟೇ ಬೆಳೆ ಹಾನಿ ಆಗಿದ್ರೂ ಪ್ರತಿ ರೈತನಿಗೆ 2 ಹೆಕ್ಟೇರ್ಗಷ್ಟೇ ಪರಿಹಾರ. ಕಳ್ಕೊಂಡಿದ್ದು ಕೋಟಿಗಟ್ಟಲೆ, ಸಿಗ್ತಿರೋದು ಏನೂ ಇಲ್ಲ. ಸಂಪೂರ್ಣ ಮನೆ ಹಾನಿಯಾದ್ರೆ ಕೇವಲ 3 ಲಕ್ಷ ರೂಪಾಯಿ ಪರಿಹಾರ. 3 ಲಕ್ಷಕ್ಕೆ ಏನು ಬರುತ್ತೆ ಹೇಳಿ? ಒಂದು ಸೂರು ನಿರ್ಮಾಣ ಮಾಡೋಕ್ಕಾಗಲ್ಲ, ಒಂದು ಗೋಡೆ ಕಟ್ಟಕ್ಕಾಗಲ್ಲ. ಭಾಗಶಃ ಹಾನಿಯಾದ ಮನೆಗಳಿಗೆ ಜಿಲ್ಲಾಡಳಿತ 50,000 ರೂಪಾಯಿ ಪರಿಹಾರ ಕೊಡ್ತಾ ಇದೆ. ಈ ಕಾಲದಲ್ಲಿ 50,000 ರೂಪಾಯಿಗೆ ಏನಾದರೂ ಸಾಧ್ಯನಾ? 323 ಮನೆಗಳಿಗೆ ಸ್ವಲ್ಪ ಹಾನಿ ಅಂತ ಸರ್ವೆಯಲ್ಲಿ ವರದಿ ಬಂದಿದೆ. 62,000 ಎಕರೆ ಬೆಳೆಯನ್ನ ರೈತರು ಕಳೆದುಕೊಂಡಿರೋದು. ಆದ್ರೆ ಜಿಲ್ಲಾಡಳಿತ 70 ಕೋಟಿ ಪರಿಹಾರ ಅಷ್ಟೇ ಕೊಡೋದಕ್ಕೆ ಮುಂದಾಗಿರೋದು ರೈತರನ್ನ ಗರಂ ಆಗಿಸಿದೆ.
45,000 ಹೆಕ್ಟರಷ್ಟು ಜಮೀನು, 51 ಲಕ್ಷ ಹೆಕ್ಟರ್ 1 ಎಕರೆ ಜಮೀನು ಇವತ್ತು ನಾಶ ಆಗೈತಿ. ಎಕರೆಗೆ ಇಲ್ಪ ಅಂತಂದ್ರು ನಮ್ಮದು ಒಂದು 1.5 ಲಕ್ಷ ರೂಪಾಯಿ ಟನ್ ಕಬ್ಬು ಆಕ್ಕೈತಿ. ಸರಾಸರಿ 1 ಲಕ್ಷ ರೂಪಾಯಿ ಹಿಡಿದ್ರು 1,000 ಕೋಟಿ ರೂಪಾಯಿ ಈ ಜಿಲ್ಲೆ ಒಳಗೆ ಬರೀ ಹೊಳೆದಂಡೆ ಇರ್ತಕ್ಕಂಥ ಪ್ರದೇಶಗಳು ಬೆಳೆ ಹಾನಿಯಾಗ್ಯವು. ಮತ್ತು ಅದೇ ರೀತಿಯಾಗಿ ಡೊಣ್ಣೆ ಹುಳ ಕಡೋದು ಕೂಡ ಇವತ್ತು ಕಬ್ಬು ಬೆಳೆಗಾರ ಬೆಳೆ ಹಾನಿ ಆಗೈತಿ. ಅತಿ ಮಳೆ ಸ್ವಲ್ಪ ಜಾಸ್ತಿಯಾಗಿ ಬೆಳೆ ಇಳುವರಿ ಕೂಡ ಕಡಿಮೆ ಆಗೈತಿ. ಸುಮಾರು ಸಾವಿರಾರು ಕೋಟಿ ಗಂಟ್ಲೆ ಇವತ್ತು ಬೆಳೆ ಹಾನಿ ಆಗೈತಿ. ಇವತ್ತು ಸರ್ಕಾರ ಬರೇ 70 ಕೋಟಿ ರೂಪಾಯಿ Belagavi ದಾಗ ಆ ಪರಿಹಾರನ ಕೊಡಲಿಕ್ಕೆ ಚಿಂತನೆ ಮಾಡತೈತಿ. ಇವತ್ತು ಕೇಂದ್ರ ಸರ್ಕಾರ ಇರಲಿ, ರಾಜ್ಯ ಸರ್ಕಾರ ಇರಲಿ, ಇದು ಪರಿಹಾರ ಯೋಗ್ಯವಾದ ಅಲ್ಲ. ಯಾಕಂದರೆ NDRF ಅವ್ರದ ಹೆಕ್ಟ್ರಕ್ಕೆ 17,000 ರೂಪಾಯಿ ಕೊಡ್ತು, 2 ಹೆಕ್ಟರ್ ಅಷ್ಟೇ ಕೊಡ್ತು ಅಂತಾರೋ. ಇವತ್ತು 10 ಎಕರೆ ಬೆಳೆ ಹಾನಿ ಆದ್ರೆ ಅದು ಬೆಳೆ ಅಲ್ಲ.
ನೀವು ಇದನ್ನು ಕ್ಯಾಬಿನೆಟ್ ಒಳಗೆ ಚರ್ಚೆ ಮಾಡಿ, ಇಲ್ಲಿದೆ ಎಲ್ಲ ಜಿಲ್ಲೆಯ ಸರ್ವೆ ಮಾಡಿಸಿ, ಒಂದು ಪ್ರಾಮಾಣಿಕ ವರದಿ ಕಲೆಕ್ಟ್ ಮಾಡ್ಕೋರಿ. ಪ್ರಾಮಾಣಿಕ ವರದಿ ಕಲೆಕ್ಟ್ ಮಾಡ್ಕೊಂಡ ಸರಿಯಾದ ರೀತಿ ಒಳಗೆ ಎಲ್ಲ ವರ್ಗದ ಹಾನಿಯಾದಂಥ ಅನ್ಯಾಯ ಆದಂಥ ಕುಟುಂಬಗಳಿಗೆ ನೀವು ಪರಿಹಾರ ಕೊಡುವಂಥ ಕೆಲಸ ರೀ. ಇದು ನ್ಯಾಮಕು ವಾಸ್ತು 70 ಕೋಟಿ ಅಂತೇಳಿ ಮಾಡಿ ಇಡೀ ನಿಜವಾದ ಫಲಾನುಭವಿಗಳಿಗೆ ಅನ್ಯಾಯ ಆಗುವಂಥ ಮಾಡುವಂಥ ಕೆಲಸ ಆಗಿರಬಾರ್ದು. ಯಾಕಪ್ಪ ಅಂತಂದ್ರೆ 1,20,000 ರೂಪಾಯಿ ಮನೆ ಕಳ್ಕೊಂಡವ್ರಿಗಂತ ನೀವು ಲಜ್ಜಿಗೇಡಿ ಪರಿಹಾರ ಅದು ಬೇಡ. ಯಾಕಂದ್ರೆ
ಸುಮಾರು ಕಡೆ ಡ್ಯಾಮೇಜಸ್ ಆಯಿತು. ಆ ನಿಟ್ಟಿನಲ್ಲಿ ನಮ್ಮ ಜಿಲ್ಲೆಗೆ ಸೀಮಿತವಾಗಿ ಹೇಳಬೇಕಂದ್ರೆ ಮನೆಗಳ ಡ್ಯಾಮೇಜ್ ಪೂರ್ತಿ ಹಾನಿಯಾಗಿರೋ ಮನೆಗಳ ಸಂಖ್ಯೆ ಸರಿಸುಮಾರು 338 ಇತ್ತು. ಅದರ ಪೈಕಿ ನಾವು 231 ಮನೆಗಳಿಗೆ ನಾವು ಈಗಾಗಲೇ ಈ ಪರಿಹಾರ ದುಡ್ಡೇನಿದೆ ಅದನ್ನು ವಿತರಣೆ ಮಾಡಿದ್ದೀವಿ. ಆ್ಯಂಡ್ ಮಿಕ್ಕಿದ್ದ ಈ ಅಮೌಂಟ್ ಏನಿದೆ ಅದನ್ನು ನಾವು ತಹಶೀಲ್ದಾರ್ PD ಅಕೌಂಟಿಗೆ ಜಮೆ ಮಾಡಿದ್ದೀವಿ. ಅವರು ಲಾಸ್ಟ್ ಮಿನಿಟ್ ವೆರಿಫಿಕೇಷನ್ಸ್ ಮಾಡಿಕೊಂಡು ನಿನ್ನೆ ಮೀಟಿಂಗ್ ಮಾಡುವಾಗ ಅವರು ಇನ್ನೊಂದು 3-4 ದಿವಸದ ಒಳಗಡೆ ಮಿಕ್ಕಿದ್ದ ಅಮೌಂಟು ಅವರು ಪೇಮೆಂಟ್ ಮಾಡ್ತಾರೆ ಅಂತ ಅವರು ನನಗೆ ಹೇಳಿದ್ದಾರೆ. ಇಲ್ಲಿ ಮಟ್ಟ ಸರಿಸುಮಾರು 2.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.